ಇದು ಜಸ್ಟ್ ಈಗ ಆಟೋಮೆಟಿಕ್ ಪ್ರೆಸ್ ಮಾಡಿದ್ರೆ ಇಲ್ಲೇ ವಿಡಿಯೋ ಸ್ಟಾರ್ಟ್ ಆಗುತ್ತೆ.
ಪುಟ್ಟಿ ಸೌಕಾಸ್ ಓದಿರ್ಲಿ.
ಎರಡು ಬರೋಡಪ್ಪ.
ಲೇ ಡೌಟ್ ರಾಜ, ನಾನ್ ಡೌಟೇ ಇಟ್ಕೊಂಡಿಲ್ಲ ಕಣ. ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ಸೊ ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ. ಎಲ್ಲರೂ ಹೆಂಗದಿರಿ, ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಸ್ಟಾರ್ಟ್ ಮಾಡತ್ತೀನಿ. ಸೊ ಇವತ್ತಿನ ವ್ಲಾಗ್ದಾಗ ನಾ ಏನು ತೋರ್ಸತ್ತೀನಪ್ಪ ಅಂತಂದರೆ ಒಂದು ಮೈಕ್ ಬಂದೈತಿ. ಸೊ ಮೈಕ್ ಬಗ್ಗೆ ತೋರ್ಸತ್ತೀನಿ. ಸೊ ಇದು ಮೈಕ ಇಲ್ಲಿ ಐತೆ ನೋಡ್ರಿ. ಇದನ್ನು ಯಾವ ಟೈಪ್ ಹಾಕೋಬೇಕಂತಂದ್ರೆ, ಸೊ ಒಂದು ನಿಮಿಷ ಫಸ್ಟ್ ಇದನ್ನು ಮೊಬೈಲ್ಗೆ ಕನೆಕ್ಟ್ ಮಾಡ್ತೀನಿ. ಸೊ ಯಾಕೋ ಮೊನ್ನೆ ನಂಗೆ ಯಾರೋ ಒಬ್ರು ಅಂದರು ಚಲೋ ಬರುವತ್ತಿಂದ ತಿಳಿಸಿಂದ. ಸೊ ಅದ್ರ ಸಂಬಂಧ ಒಂದು ಮೈಕ್ ತೊಗೊಂಡಿನಿ. ಸೊ ಇದು ಸಣ್ಣದ ಮೈಕ್ ಐತಿ, ಈಗ 300 ರೂಪಾಯಿನ ಕೊಟ್ಟು ತೊಗೊಂಡಿನಿ ಅದನ್ನು. ಸೊ ಇದನ್ನ ಇಷ್ಟೇ ಯಾಕೆ ತೊಗೊಂಡಿನಪ್ಪ ಅಂತಂದ್ರೆ ನನಗೆ ಯೂಟ್ಯೂಬ್ನಿಂದ ಏನೋ ಇಲ್ಲ. ಸೊ ಅದರ ಸಂಬಂಧ ಇಷ್ಟೇ ತೊಗೊಂಡಿದ್ದೀವಿ. So hello hello, so voice ಹಂಗೆ ಬರತೈತಿ ಅಂತ ಹೇಳಿ ಕಮೆಂಟ್ ಮಾಡೋದ ಮರಿಲಕ್ಕೆ ಹೋಗ್ಬೇಡ್ರಿ. ಸೊ ವಾಯ್ಸ್ ಚಲೋ ಬರತೈತಿ ಅಂತೇಳಿ ನಾ ಭಾವಿಸ್ತೇನೆ. ನಿಮ್ಮ ಕಮೆಂಟಕ್ಕೂ ಸಂಬಂಧ ಕಾಯ್ಲತ್ತೀನಿ. ಸೊ ಇದು ಹೆಂಗೆ ಇರ್ತದೆ, ಇಷ್ಟು ಉದ್ದ ಐತದ. ಸೊ ನೀವು ನೋಡ್ತಿರ್ಬೋದು ಇಷ್ಟು ಉದ್ದ ವಯರ್ ಐತಿ. ಸೊ ಇದು ವಯರ್ ಇಷ್ಟು ದೂರ ನಾವು ಕೂತ್ರು ಭೀ ನಾರ್ಮಲಿ ನೀವು ಈಗ ಕ್ಯಾಮ್ರಾ ಮುಂದೆ ಹೆಂಗೆ ಕೂತ್ ಮಾತಾಡ್ತಿರ್ತಿರಲ್ಲ, ಸೊ ಅದೇ ಟೈಪ ಇದು ಕೇಳಿಸ್ತೈತಿ. ಮತ್ತು ಇನ್ನೊಂದು ನಂದು ಯೂಟ್ಯೂಬ್ ಜರ್ನಿ ಒಳಗೆ ಇನ್ನೊಂದು ನನ್ನ ಜೊತೆಗೆ ಐತಿ. ಸೊ ಇದನ್ನು ಮೊನ್ನೆ 450 ರೂಪಾಯಿನ ಕೊಟ್ಟು ತೊಗೊಂಡಿದ್ನ. ಸೊ ಇದು ಒಂದೇ ಸೆಕೆಂಡ ತೋರಿಸ್ತಾನೆ. ಸೊ ಇಲ್ಲೇನ ನೀವು ನೋಡತ್ತಿರಲಿ, ಇದು ನೋಡ್ರಿ ಮೈಕ್ದ ಸ್ಟಿಕ್ಕರ್, ಇದ್ರ ಮ್ಯಾಗ ಏನು ಕೊಟ್ಟಿಲ್ಲ. ಸೊ ಚಲೋ ಐತಿ ಆಲ್ಮೋಸ್ಟ್ ನನಗೆ ತಿಳಿದ ಪ್ರಕಾರ ಇದು ಚಲೋ ಐತಿ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಮೇಡ್ ಇನ್ ಇಂಡಿಯಾ, ನಮ್ಮ ಇಂಡಿಯಾದ ಇದು ಪ್ರಾಡಕ್ಟ್ ಇದೆ. ಸೊ ಅದ್ರ ಸಂಬಂಧ ನನಗೆ ಇದು ಚಲೋ ಅನ್ನಿಸ್ತು ಮೈಕ. ಅದ್ರ ಸಂಬಂಧ ಆನ್ಲೈನ್ದಾಗ ತರ್ಸೀನಿ. ಆನ್ಲೈನ್ ಅಂದ್ರೆ ಫ್ಲಿಪ್ಕಾರ್ಟ್ ಒಳಗೆ ತರ್ಸೀನಿ. ಸೊ ಇದು ಪ್ಲಾಸ್ಟಿಕ್ಕಿನ ಯೂಸ್ ಇಲ್ಲ. ಸೊ ಇದು ನೋಡ್ರಿ ಮೈಕ್, ಇದು ಸ್ಟ್ಯಾಂಡ್ ನಂದು. ಇದು ಸ್ಟ್ಯಾಂಡ್ ಉಪಯೋಗ ಅಂದ್ರೆ ಭಾಳ ಅಂದ್ರೆ ಭಾಳ ಉಪಯೋಗ ಐತೆ ನನಗಿದೆ. ಸೊ ಇದು ಯಾವ ರೀತಿ ಯೂಸ್ ಮಾಡೋದು ಅಂತಂದ್ರೆ ಈ ಟೈಪ್ ಇದನ್ನು ಕ್ಲಿಪ್ ತೆಗೆದ ಕಿಶಿಂದ ಒಂದು ಸೆಕೆಂಡ, ಇದು ಈ ಟೈಪ್ ಕ್ಲಿಪ್ ತೆಗೆದ ಇಷ್ಟ ಎಷ್ಟು ಉದ್ದ ಬೇಕಾದ್ರೆ ಅಷ್ಟು ಉದ್ದ ಆಗ್ತೈತಿದೆ. ಇಲ್ಲಿ ನೋಡ್ತಿರ್ಬೋದು ನೀವು. ಒಂದು ಕೈಯಾಗ ಮೊಬೈಲ್ ಹಿಡಿದಿಲ್ಲ, ಸೊ ಅದ್ರ ಸಂಬಂಧ ಈ ಟೈಪ್ ಉದ್ದ ಆತೈತಿ. ಇಲ್ಲೇ ಇದು ಮೊಬೈಲ್ ಏನೈತಿಲ್ಲ ಕ್ಲಿಪ್ಪ, ಇದಕ್ಕೆ ಮೊಬೈಲ್ ಹಾಕೋದು. ಹಾಕಿಸಿದ ಮತ್ತು ಇನ್ನೊಂದು ಏನು ಪ್ಲಸ್ ಪಾಯಿಂಟಪ್ಪ ಅಂತಂದ್ರೆ ಇದ್ರೊಳಗೆ 459 ರೂಪಾಯಿ ನಾನು ಕೊಟ್ಟಿದ್ನ ಇದಕ್ಕೆ. ಸೊ ಅದು ಪ್ರಯೋಜನ ನನಗೆ ಆಗಿದ್ದಂದ್ರೆ ಇದು ನಾ ಲೈಟ್ ಇಲ್ಲಲ್ದಾಗದು ಅಂದ್ರೆ ನೈಟ್ ಅದು ವಿಡಿಯೋ ಮಾಡ್ತಿರ್ತಲ್ಲ, ವ್ಲಾಗ್ ವಿಡಿಯೋ ಶೂಟ್ ಮಾಡೋದು ಮುಂದೆ, ಅವಾಗ ಇದು ಪ್ಲಸ್ ಪಾಯಿಂಟ್ ಆಯ್ತು ನನಗೆ. ಇದು 2 ಪಾಯಿಂಟ್ ಕೊಟ್ಟಿದ್ದಾನೆ ಇದಕ್ಕೆ. ಸೊ ಈ ಟೈಪ್ ಒಂದನೇ ಪಾಯಿಂಟ್, ಇದು ಎರಡನೇ ಪಾಯಿಂಟ್. ಸಾರಿ ಸುಮಾರು ಒಂದು 3ರಿಂದ 4 ತಾಸು ನನಗೆ ಇದು ವ್ಲಾಗ್ದಾಗ ಅಂದ್ರೆ ಕಂಟಿನ್ಯೂಸ್ ಆಗಿ ಬೆಳಕು ಕೊಡ್ತೈತದ. ಸೊ ಒಂದು ಲೆಕ್ಕ ನೋಡಿದ್ವಿ ಅಂತಂದ್ರೆ ನಾವು, ಸೊ ಇದೊಂದು ಇದಕ್ಕೆ ಏನ ಸ್ಟಾರ್ಟ್ ಮಾಡೋದು ಮತ್ತು ಬ್ಲೂಟೂತ್ ಕನೆಕ್ಟ್ ಮಾಡೋದು ಇದಕ್ಕೆ ಜಸ್ಟ್ ಇದ್ರ ಜೋಡಿನೇ ಐತದ. ಸೊ ಇದರ ಜೋಡಿ ಹಿಂಗೆ ಇದನ್ನು ಪ್ರೆಸ್ ಮಾಡಿದ್ವಿ ಅಂದ್ರೆ ಇಲ್ಲಿ ಬಟನ್ ಐತದೆ, ಇದೇನು ಕಾಣಿಸ್ಲಾತದ ಬಟನ್, ಇದನ್ನು ಪ್ರೆಸ್ ಮಾಡಿದ್ವಿ ಅಂದ್ರೆ ಆಟೋಮೆಟಿಕ್ಕಾಗಿ ಬಂದ್ ಆತೈತಿ. ಸೊ ಅದರದಿಂದ ಅದು ಸ್ಟಾರ್ಟ್ ಆತೈತಿ. ಈಗ ಮೈಕ್ದ ಅವಾಜ ನನಗೆ ಗುರ್ತಿಲ್ಲ ಹೆಂಗೆ ಬರತೈತಿ ತಕ್ಷಣ, ಚಲೋ ಬರತೈತಿ ತಕ್ಷಣ ನಾ ಭಾವಿಸ್ತೇನೆ. ಸೊ ಹೆಂಗೆ ಬರತೈತಿ ಇಲ್ಲಿ ಕಮೆಂಟ್ ಮಾಡೋದು ಬರ್ರಿ. ಇವೆರಡೂ ನನ್ನ ಯೂಟ್ಯೂಬ್ ಜರ್ನಿ ಒಳಗೆ ಕಂಟಿನ್ಯೂಸ್ ಆಗಿ ಸಿಗ್ತಾವೆ. ಮತ್ತು ಇದಕ್ಕೆ ಪ್ಲಸ್ ಪಾಯಿಂಟ್ ಏನಂದ್ರೆ ನನಗೆ ಹ್ಯಾಂಡಲ್ ಅಂದ್ರೆ ತೊಗೊಂಡು ಈಗ ಒಂದು ನಿಮಿಷ ತೋರಿಸ್ತೇನೆ ನಿಮ್ಗೆ, ಒಂದು ನಿಮಿಷ. ಸೊ ಈ ಟೈಪ್ ಅದು ತೊಗೊಂಡು ಕಿಸಿಂದ ನಿಮ್ಮ ಜೊತೆ ತಿರುಗಾಡ್ಕೋತ ಮಾತಾಡ್ಕೋತ ಮಾತಾಡ್ಲಕ್ಕೆ ಬರ್ತೈತಿ. ಸೊ ಇನ್ನು ಮುಂದೆ ನಾ ಏನು ವಿಚಾರ ಮಾಡೀನಿ ಅಂದ್ರೆ ಎಲ್ಲ ಟೈಪ್ ವಿಡಿಯೋದಾಗ, ವ್ಲಾಗ್ ವಿಡಿಯೋದಾಗ ಎಲ್ಲ ಟೈಪ್ ನಿಮ್ಗೆ ಹಂಚ್ಕೋಬೇಕಂತ ಹೇಳ್ಕಿಸಿಂದ ಇದನ್ನೆಲ್ಲ ಸೆಟಪ್ನ ಮಾಡ್ಲತ್ತೀನಿ. ಈಗ ಟೈಮ್ ಬಂದುಬಿಟ್ಟು ಸುಮಾರು 4 ಗಂಟೆ ಆಗೈತಿ. ಸೊ ಈಗ ಜಸ್ಟ್ ವಿಡಿಯೋ ಶೂಟ್ ಮಾಡತ್ತೀನಿ. ಇದು ಜಸ್ಟ್ ಈಗ ಆಟೋಮೆಟಿಕ್ ಪ್ರೆಸ್ ಮಾಡಿದ್ರೆ ಇಲ್ಲೇ ವಿಡಿಯೋ ಸ್ಟಾರ್ಟ್ ಆಗತ್ತೈತಿ. ಈಗ ಇಲ್ಲಿ ನೋಡ್ತಿರ್ಬೋದು ವಿಡಿಯೋ ಒಂದು ಶಾರ್ಟ್ ಕಟ್ ಆಯ್ತು. ಸೊ ಇದೇ ರೀತಿ ನಂದು ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಐತಿ. ಸೊ ಇಲ್ಲಿ ಈಗ ಜಸ್ಟ್ ಈಗ ಮನೆಯೊಳಗಿಂದ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ. ಸೊ ಇವತ್ತು ಅಂದ್ರೆ ಗಪ್ರ ಹಾಂ ಈಗ ಜಸ್ಟ್ ನಮ್ಮ ಮನೆ ಒಳಗೆ ಸ್ವಲ್ಪ ಯಾರೂ ಇಲ್ಲ. ಸೊ ಸಂಕ್ರಾಂತಿ ಐತ್ಲ, ಸೊ ಅದ್ರ ಸಂಬಂಧ ಎಲ್ಲರೂ ಸಜ್ಜಿ ರೊಟ್ಟಿ ಮಾಡ್ಬೇಕಂತ ಹೇಳಿ ಆ ಕಡೆ ಈ ಕಡೆ ಒಬ್ಬರ ಅಂದ್ರೆ ಸಜ್ಜಿ ರೊಟ್ಟಿ ಮಾಡ್ಬೇಕಂತೇಳಿ ಹೊರಗೆ ತಿರ್ಗಾಡ್ಲತ್ತಾರು. ಸೊ ಆಲ್ಮೋಸ್ಟ್ ಇವತ್ತು ಮನೆ ಪೂರ್ತಿ ಖಾಲಿ ಅಂದ್ರೆ ಖಾಲಿ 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 ಐತಿ. ಸೊ ವಯರ್ ಭಾಳ ಅಂದ್ರೆ ಭಾಳ ಉದ್ದಾಗೈತಿ. ಸೊ ಇದು ನೋಡ್ತಿರ್ಬೋದು ನೀವು, ಆಡುಗಳು ಅನ್ಕೋ ಜಬರ್ದಸ್ತ್ ಹಂಗೆ ಇಲ್ಲಿ ಮೇವು ತಿನ್ನತಾವು. ಸೊ ನಮ್ಮ ಕುರ್ಚೆ ನಮ್ಮ ನಾಯಿ ಜೋರ್ಚೆ ಆಟ ಆಡ್ಕೋತ ಬತ್ತು ಹಂಗೆ ನುಗ್ಗಿಸ್ತದ. ಸೊ ಇಲ್ಲಿ ಮಲ್ಕೊಂಡೈತದ, ಈಗ ಕಟ್ಟಿ ಹಾಕಿದ್ವಿ ಅದನ್ನ. ಸೊ ಆರಾಮ್ಸೆ ರೆಸ್ಟ್ ಮಾಡತೈತಿ. ಸೊ ಇವತ್ತು ನಮ್ಮ ಗಾಡಿಗೂ ಕೂಡ ಎಂದಿನಂತೆ ಇವತ್ತು ಶನಿವಾರ ಐತ್ಲ, ಸೊ ಅದ್ರ ಸಂಬಂಧ ಫುಲ್ ಅಂದ್ರೆ ಫುಲ್ ರೆಸ್ಟ್ ಐತಿ. ಮುಂಜಾನೆ ಸ್ವಲ್ಪ ಲಘುಟ ಎದ್ದ ಕಿಶನ್ ನಾ ಏನು ಮಾಡಿ ವಿಚಾರ ಮಾಡಿ ದೇವ್ರಿಗೆ ಹೋಗಿ ಬರ್ಬೇಕು ಅಂತ ಹೇಳಿ ಯೋಚನೆ ಮಾಡಿ ದೇವ್ರಿಗೆ ಹೋಗಿ ಬಂದ ನಾಷ್ಟ ಮಾಡಿದ್ವು. ನಾಷ್ಟ ಮಾಡಿಕಿಸಿಂದ ಒಂದು ಸ್ವಲ್ಪ ಯಾಕೋ ಆರಾಮಿಲ್ಲದಂಗೆ ಅನಿಸ್ತು. ಸೊ ಅದ್ರ ಸಂಬಂಧ ಫುಲ್ ಅಂದ್ರೆ ಫುಲ್ ಡೇ ಪೂರ್ತಿ ರೆಸ್ಟ್ ಮಾಡೀನಿ ಇವತ್ತು. ಸೊ ವ್ಲಾಗ್ ಮಾಡೋದು ತಲೆಯಾಗ ಇದ್ದಿದ್ದಲ್ಲ. ಸೊ ಇವತ್ತೊಂದು ದಿವ್ಸ ಗ್ಯಾಪ್ ಮಾಡ್ಬೇಕು, ಶಾರ್ಟ್ ವೀಡಿಯೋ ಅಪ್ಲೋಡ್ ಮಾಡ್ಬೇಕಂತೇಳಿ ನಾ ಯೋಚನೆ ಮಾಡ್ಕಿಸಿಂದ ಇವತ್ತು ಹಂಗೆ ಗ್ಯಾಪ್ ಬಿಟ್ಟಿದ್ನಿ. ಸೊ ಫೈನಲಿ ಈಗ ವಿಡಿಯೋ ಅಪ್ ಮಾಡಬೇಕಂತ ಹೇಳ್ಕಿಸಿಂದ ಅದ್ರ ನನ್ನ ಗುರಿ ಐತ್ಲ ಅದನ್ನು ತಲುಪತಕ್ಕ ನಾ ಬಿಡಬಾರ್ದು ಅಂತ ಹೇಳ್ಕಿಸಿಂದ ಕಂಟಿನ್ಯೂಸ್ ಆಗಿ ಹಂಗೆ ವಿಡಿಯೋ ಮಾಡ್ಕೊತ ಬಂದೀನಿ. ಸೊ ಇಲ್ಲಿ ಎಂದಿನಂತೆ ನಮ್ಮ ಹೂವಿನ ಗಿಡಗಳು ಅದೆಲ್ಲ ತೊಗೊಂಡು ನೋಡ್ರಿ ಅದ. ಸೊ ಇದು ಫೈನಲಿ ಎಂದಿನಂತೆ ನನ್ನ ಜೀವನದಾಗ ಎಲ್ಲ ನಡೀತೈತಿ ಎಲ್ಲನೂ ಹಂಚ್ಕೋತ ನಿಮ್ಮ ಜೋಡಿ. ಸೊ ಇಲ್ಲಿ ಮರಿಗಳು ಅನ್ಕ ಜಬರ್ದಸ್ತ್ ಹಂಗೆ ಮೇವು ಮೇವು ತಿನ್ನತ್ತಾವು.
ಸೊ ಫೈನಲಿ ಈಗೇನೇ ನೋಡತ್ತಿರಲ್ಲ, ಸಜ್ಜಿ ರೊಟ್ಟಿ ಮಾಡತ್ತಾರ ಅಂತ ಹೇಳಿದ್ ನಿನ್ಕನ. ಸೊ ಅದೇ ರೀತಿ ಈಗ ಸಜ್ಜಿ ರೊಟ್ಟಿ ಇಲ್ಲಿ ಮಾಡತ್ತಾರು. ಸೊ ಯಾವ ರೀತಿ ಅಂತಂದ್ರೆ ಈಗ ಇಲ್ಲಿ ನೀರು ಗರಂ ಮಾಡಿಕ್ಸಿಂದ ತಂದಿರ್ತಾರೆ. ಸೊ ಗರಂ ಮಾಡಿಕ್ಸಿಂದ ಅದ್ರಾಗ ಮಿಕ್ಸ್ ಮಾಡಿದಂದ್ರೆ ಚಲೋ ತಂಗಿ ಸಜ್ಜಿ ರೊಟ್ಟಿ ಆತವು. ಸೊ ಇವು ಸಜ್ಜಿ ರೊಟ್ಟಿ ಹೆಂಗೆ ಆಗ್ಯಾವ ಅಂತಂದ್ರೆ ಬರೀ ಒಂದು ರೊಟ್ಟಿ ಹಿಡಿದ್ರೆ ಈಗ ನೀವು ಉದಾಹರಣೆಗೆ ಸ್ಯಾಂಡ್ಗೆ ಅದು ಮನ್ಯಾಗ ಹುರಿದಿರ್ತಿರಲ್ಲ, ಈಗ ಸ್ಯಾಂಡ್ಗೆ ಹುರಿದಾಗ ಬರೀ ಹಿಂಗೆ ಕೈಯಾಗ ಹಿಡಿದ್ರೆ ರೂಪಾಯಿ ಕಟ್ರ ಕತ್ ಮುರಿದು ಬಿಡ್ತಾವೆ, ಆ ಟೈಪ್ ಹಾಲದಾವು. ಯಾಕಂದ್ರೆ ಇದು ಗರಂ ಮಾಡಿ ನೀರು ಇದ್ರಾಗ ಹಾಕಿಸಿಂದ ಸಣ್ಣಂಗೆ ಸಾವ್ಕಾಸ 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 ಮಿಕ್ಸ್ ಮಾಡ್ರೆ ಈ ನಮೂನೆ ಆಗ್ತಾವೆ ಅಂತೇಳಿ ಮಮ್ಮಿ ಹೇಳತ್ತಿದ್ರು. ಸೊ ನನಗೇನು ಗುರುತಿಲ್ಲ, ಅವ್ರು ಮಾಡಿರ್ತಾರೆ, ಅದಕ್ಕೆ ಹೇಳ್ತಿರ್ತಾರೆ. ಫೈನಲಿ ಈಗೇನೈತಿ, ಜಸ್ಟ್ ಇಲ್ಲಿ ಕ್ರಿಕೆಟ್ ಆಡತಿದ್ರು. ಸುಮ್ಮ ನಾನು ಆಡಬೇಕಂತೇಳಿ ವಾಪಸ್ ಮನೆ ಕಡೆ ಬಂದಿದ್ನಿ. ಸೊ ಆದ್ರೂ ಕ್ರಿಕೆಟ್ ಒಂದು ಸ್ವಲ್ಪ ಆಡ್ಬೇಕಂತೇಳಿ ಕಿಶಿಂದ ಈಗ ಜಸ್ಟ್ ಇಲ್ಲಿ ಬಂದೀನಿ. ಸೊ ಈಗ ನೋಡ್ತಿರ್ಬೋದು, ಇದು ಒಂಥರ ನನಗೆ ಹೆಂಗೆ ಅನಿಸ್ತದೆ ಅಂದ್ರೆ ಗಲ್ಲಿ ಕ್ರಿಕೆಟ್ ಅಂತ ಆಡ್ತಿರ್ತಾರಲ್ಲ, ಸೊ ಅದು ಅನಿಸ್ತೈತಿ. ಇದು ನಮ್ಮ ತೋಟದಾಗ ಆಡ್ತೀವಿ ನಾವು, ನಮ್ಮ ತೋಟ ಐತ್ಲ, ಅಲ್ಲಿ ತೋಟದಾಗ ಎಲ್ಲರೂ ಕೂಡಿ ಹುಡುಗರು ಕೂಡಿ ಕ್ರಿಕೆಟ್ ಆಡ್ತಿರ್ತೀವಿ ನಾವು. ಯಾವಾಗಾರ ಯಾವಾಗಾರ ಆಡ್ತಿದ್ವಿ. ಈಗ ನನ್ನ ವ್ಲಾಗ್ದಾಗ ಇದನ್ನು ಯಾವತ್ತಿಗೂ ತೋರಿಸಿಲ್ಲ. ಸೊ ಈಗ ಜಸ್ಟ್ ಎಲ್ಲರೂ ಫ್ರೀ ಇದ್ರು ಇವತ್ತು. ಸೊ ಆ ಕಡೆ ಈ ಕಡೆ ಹೋದವರು ಎಲ್ಲ ಮನೆ ಕಡೆ ಬಂದಿದ್ರು. ಸೊ ನಾನು ಆಯ್ತಾಗೆ ಇವತ್ತು ಮನೆ ಒಳಗೆ ಇತ್ತು, ಶನಿವಾರ ಸೂಟಿ ಇತ್ತಲ್ಲ. ಸೊ ಅದ್ರ ಸಂಬಂಧ ಈಗ ನಾ ಈ ಕಡೆ ಬಂದಿದ್ನಿ. ಸೊ ಬಂದಾಗ ಆಯ್ತಾಗ ಇಲ್ಲಿ ಆಡ್ಲತ್ತಿದ್ರು, ನಾನು ಆಡ್ತೇನೆ ಅಂತ ತಿಳ್ಕಿಸಿಂದ ಒಳಗೆ ಸೇರ್ಕಿಸಿಂದ ಇಲ್ಲಿ ನೀವು ನೋಡ್ತಿರ್ಬೋದು ಕ್ರಿಕೆಟ್ ಯಾವ ನಮೂನಿ ಜಬರ್ದಸ್ತ್ ಆಡ್ತದೆ. ಒಂಥರ ಕ್ಯೂರಿಯಾಸಿಟಿಲಿ ಮಜಾ ಬರ್ತೈತಿ ಇದು ಆಡೋಕೆ, ಆಡೋಕ್ಕೂ ಮಜಾ ಬರ್ತೈತಿ, ಒಂದು ನೋಡೋಕ್ಕೂ ಮಜಾ ಬರ್ತೈತಿ. ಈಗ ಜಸ್ಟ್ ನಾ ಏನು ಮಾಡತ್ತೆ ಅಂದ್ರೆ ವ್ಲಾಗ್ ಶೂಟ್ ಮಾಡ್ಬೇಕಂತ ಹೇಳಿ ಇದನ್ನೆಲ್ಲ ನಿಮ್ಗೆ ತೋರಿಸ್ಬೇಕಂತ ಹೇಳಿ ನಾ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ವಿಡಿಯೋ ಸ್ಟಾರ್ಟ್ ಮಾಡೀನಿ. ಸೊ ಈಗ ಇಲ್ಲಿ ಕ್ರಿಕೆಟ್ ಸಣ್ಣ ಹುಡುಗರು ಆದ್ರೂ ಒಂದು ಸರಿ ಸುಮಾರು ಒಂದು ನಾಲ್ಕೈದು ಮಂದಿ ಇದ್ದರು. ಸೊ ಅದ್ರಾಗ ನಾವೊಬ್ಬ ಅಂದ್ರೆ 6 ಮಂದಿಗೆ ಟೀಮ್ ಇರ್ತದೆ. ಸೊ ಇಲ್ಲಿ ನೋಡಿ ಯಾವ ನಮೂನೆ ಮಜಾ ಮಾಡಿ ಆಡ್ತಿದ್ವು ಅಂದ್ರೆ, ಸೊ ಇದ್ರೊಳಗೆ ನಮ್ಗೆ ಹೆಂಗೆ ಇಲ್ರಿ, ನಮಗೆ ಹೆಂಗೆ ಬೇಕಂಗೆ ಆಟ ಆಡ್ಬೋದು. ಸೊ ಇದೇ ಟೈಪ್ ಆ ಟೈಪ್ ಆಟ ಆಡ್ಬೇಕಂತ ಏನಿಲ್ಲ, ನಮಗೆ ಯಾವ ಟೈಪ್ ಬೇಕು ಆ ಟೈಪ್ ಆಡಬೇಕು ಅಂತ ತಿಳ್ಕಿಸಿ ನಾವೇ ಯೋಚನೆ ಮಾಡತ್ತಿದ್ವಿ. ಸೊ ಈಗ ಫೈನಲಿ ನಂದು ಆಟ ಬಂತು. ಸೊ ನಾ ಹೆಂಗೆ ಆಡ್ತಾನೆ ಅಂತ ತಿಳ್ಕಿಸಿಂದ ನನಗೂ ಗೊತ್ತಿಲ್ಲ. ಸರಿ ಸುಮಾರು ನಾ ಕಾಲೇಜ್ ಟೈಮ್ದಾಗ ಇದ್ದಾಗ ಮತ್ತು ಸ್ಕೂಲ್ ಟೈಮ್ದಾಗ ಇದ್ದಾಗ ಎಲ್ಲರೂ ಕೂಡಿ ಇಲ್ಲಿ ಮನೆ ಅಂತಲ್ಲಿ ಕ್ರಿಕೆಟ್ ಆಡ್ತಿದ್ವಿ, ಅಷ್ಟೇ ನೆನಪು ನಮಗೆ. ಸೊ ಈಗ ಏನೈತಿ, ಈಗ ಎಷ್ಟೋ ವರ್ಷಗಳು ಕಳೆದು ಹೋದವು ಇದನ್ನು ನಾವು ಆಟ ಆಡ್ಕಿಸಿಂದ. ಯಾಕಂದ್ರೆ ಸರಿ ಸುಮಾರು ನನಗೆ ತಿಳಿತಪ್ಪಕ್ಕಿ ನಾನು ಕಾಲೇಜ್ ಮುಗಿದ 4, 5, 6 ಸರಿ ಸುಮಾರು 7-8 ವರ್ಷನ ಆಯಿತು. ಅಷ್ಟು ದೂರ ಪ್ರಯಾಣ ಮುಗಿಸ್ಕಿಸಿಂದ ಈಗ ಫಸ್ಟ್ ಟೈಮ್ ಇಲ್ಲಿ ಆಡ್ಲಾತಿದ್ರು. ಸೊ ನಾ ಹಂಗೆ ನಡ್ಬರ್ಕ್ ನಡ್ಬರ್ಕ್ ಯಾವಾಗಾರ ಯಾವಾಗಾರ ಮಾಡ್ತಿದ್ವು ಅಂದ್ರೆ ನ್ಯಾಷನಲ್ ಈಗ ಕಾಲೇಜ್ ಒಳಗೆ ಸ್ಕೂಲ್ ಒಳಗೆ ಆಡ್ತಿದ್ರಲ್ಲ ಆ ಟೈಪ್ ಆಡಿದ್ದಿಲ್ಲ ನಡ್ಬರ್ಕ್ನ. ಈಗ ಇಲ್ಲಿ ಮನೆ ಅಂತಲೇ ಅನ್ಕ ಯಾವಾಗ ನಮಗೆ ಹೆಂಗೆ ಬೇಕಂಗೆ ಆಟ ಆಡ್ತಿದ್ವಲ್ಲ. ಸೊ ಇದು ನೋಡ್ತಿರ್ಬೋದು, ಈಗ ನಮ್ಮ ಬ್ರದರ್ ಒಬ್ಬರ ವಿಡಿಯೋ ಶೂಟ್ ಮಾಡತ್ತಾರು, ನಾ ಕ್ರಿಕೆಟ್ ಆಡತ್ತೀನಿ. ಸೊ ದೂರ ಒಂದು ಸ್ವಲ್ಪ ಹೊಡೆದ್ನಿ, ಅದೇ ರೀತಿ ಈಗ ಬಾಲ್ ದೂರ ಹೋಗಿತ್ತಲ್ಲ. ಸೊ ಅದ್ರ ಸಂಬಂಧ ಬಾಲ್ ತರಕ್ಕೆ ಅವ್ರು ಹೋಗ್ಯಾರು. ಈಗ ನಾ ಏನು ಕ್ರಿಕೆಟ್ ಆಡ್ಬೇಕಂತೇಳಿ ಯೋಚನೆ ಮಾಡಿ ಒಂದೇ ಬಾಲ್ ಒಂದು 2-3 ಬಾಲ್ ಆಡೀನಿ ಈಗ ಜಸ್ಟ್. ಸೊ ಒಂಥರ ಕ್ಯೂರಿಯಾಸಿಟಿ, ಆಡಕ್ಕೆ ಮಜಾ ಬರ್ತೈತಿ. ಸೊ ಎಲ್ಲರೂ ಅಂಥದ್ರಿಗೆ ಹುಡುಗರದೆಲ್ಲ ಇರ್ತಾವಲ್ಲ, ಸಣ್ಣ ಸಣ್ಣ ಹುಡುಗರು ಇರ್ತಾವೆ, ಓಡಾಡ್ಲಕ್ಕ ಬಾಲ್ ತಂದು ಕೊಡಾಕ ಮಾಡಕ್ಕೆ ಆಟ ಆಡಿಸ್ಕೋತ ಅವ್ರನ್ನೂ ಆಟ ಆಡ್ಸ್ಕೋತ ನಾವು ಆಟ ಆಡ್ಕೋತಿದ್ರೆ ಮಜಾ ಬರ್ತೈತಿ. ಸೊ ಈ ಟೈಪ್ ಎಂಜಾಯ್ಮೆಂಟ್ ಮಾಡ್ಕೋತ ಕ್ರಿಕೆಟ್ ಆಡ್ತೀವಿ ನಾವು. ಸೊ ಇದು ಅಂಥದ್ರಾಗ ಇಲ್ಲೊಂದು ಎಮ್ಮೆ ಐತಿ, ಅದು ಎಮ್ಮೆ ನಾವು ಆಟ ಆಡತ್ತಿದ್ದು ಅಂದ್ರೊಳಗೆ ನಮ್ಮ ಬರೀ ಬರೀ ಈಚೆಗೆ ಬರತ್ತೈತಿ. ಅದನ್ನು ಹೊಡೆದು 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 ಆಚೆ ಕಡೆ ಹಾಕಿ ಮತ್ತೆ ಹಂಗೆ ವಿಡಿಯೋ ಮಾಡ್ಕೋತ ಆಟ ಆಡ್ಕೋತ ನಾವು ಆಡತ್ತಿದ್ದೆವು. ಸೊ ಒಂದು ಟೈಪ್ ಮಜಾ ಬರ್ತೈತಿ ಆಡ್ಬೇಕಂತ ಹೇಳಿ. ಸೊ ಬಟ್ ಏನು ಮಾಡೋದು, ಟೈಮ ಎಲ್ಲ ಭಾಳ ಮುಂದೆ ಹೋಗೈತಿ ಈಗ. ಸೊ ಈಗ ಆಡ್ಕೋತ ಕೂತ್ರೆ ಇನ್ನೂ ಸಣ್ಣ ಹುಡುಗರು ಗೊತ್ತಲ್ಲ ಹಂಗೆ ಆಡ್ಕೋತ ಕುಂಡಿರ್ತಾರೋ ಏನೋ ಆಟ ಆಡ್ತಾರೋ ಅಂತ ಹೇಳಿ ಅಂತಾರೆ. ಸೊ ಈಗ ಆಟ ಆಡೋದ್ರೊಳಗೆ ಏನು ಸಂಬಂಧ ಇಲ್ಲ. ಸೊ ಆದ್ರೂ ಆಟ ಆಡೋಕೆ ಕ್ಯೂರಿಯಾಸಿಟಿಲಿ ಮಜಾ ಬರ್ತೈತೆ ನಮಗೂ.
ಸೊ ಇದು ದೂರದ್ದು ಅಂದ್ರೆ ಸ್ಟಿಕ್ ತೋರಿಸಿಲ್ಲ ಏನಕ, ಆ ಸ್ಟಿಕ್ದಾಗ ಹಾಕಿ ಕೊಟ್ಟಿದ್ನಿಲ್ಲ ನಮ್ಮ ತಮ್ಮಾಗ ಒಬ್ಬಗ, ಅವ ವಿಡಿಯೋ ಮಾಡತ್ತಿದ್ದ. ಸೊ ಈ ಟೈಪ್ ಎಂಜಾಯ್ಮೆಂಟ್ ಮಾಡ್ಕೋತ ವಿಡಿಯೋ ಸ್ಟಾರ್ಟ ಮಾಡ್ತೀವಿ. ವಿಡಿಯೋ ಅಂದ್ರೆ ವಿಡಿಯೋ ಸ್ಟಾರ್ಟ್ ಮಾಡ್ಕೋತ ಆಟ ಆಡ್ತೀವಿ. ಸೊ ಮಜಾ ಬರ್ತದೆ ಒಂದು ಟೈಪ್ ಇರಲಿ. ಸೊ ಇದೇ ಐತ್ಲ, ಇಲ್ಲಿ ನಮ್ಮ ತಮ್ಮ ಒಬ್ಬ ನಾ ವಿಡಿಯೋ ಮಾಡ್ತಾ ಇಲ್ಲ ಅಣ್ಣ ಅಂತ ಹೇಳ್ಕಿಸಿಂದ ಮೊಬೈಲ್ ತೊಗೊಂಡ ಮ್ಯಾಗ ಹೋಗಿದ್ದಾನು. ಈ ವಿಡಿಯೋದಾಗ ಏನು ಶೂಟ್ ಮಾಡ್ಯಾನ ಅಂತಂದ್ರೆ ಅವ, ಸೊ ಜಾಸ್ತಿ ಅಂದ್ರೆ ಜಾಸ್ತಿ ಈ ನಾವು ಕ್ರಿಕೆಟ್ ಆಡೋದು ಶೂಟ್ ಮಾಡೋದು ಬಿಟ್ಟು ಕಿಸಿಂದ ಆ ಎಮ್ಮೆ ಐತೆ ನೋಡಿ ನಡ್ಬರ್ಕ, ಅದನ್ನು ಜಾಸ್ತಿ ತೋರ್ಸ್ಯಾನ ಇದ್ರೊಳಗೆ. ಅಂದ್ರೆ ಅವಂದು ಗುರ್ತಾಗಿಲ್ಲ ಅದು ಹೆಂಗೆ ವಿಡಿಯೋ ಮಾಡೋದು ಅಂತ ಹೇಳಿ ಸ್ಟಾರ್ಟ್ ಆಗಿದ್ದು ಇಲ್ಲೋ ಹಂಗೂ ಗುರ್ತಾಗಿಲ್ಲ ಅದು. ಸೊ ಫೈನಲಿ ಇದು ವಿಡಿಯೋ ನಿಮ್ಗೆ ಇಷ್ಟ ಆತ ತಿಳ್ಕೊದ್ನು. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೀವು ಹಿಂಗೆ ಯಾರು ಕ್ರಿಕೆಟ್ ಆಡ್ತಿದ್ರೆ ಕಮೆಂಟ್ ಮಾಡೋದ ಮರಿಲಕ್ಕೆ ಹೋಗ್ಬೇಡ್ರಿ.
ಫೈನಲಿ ಈಗ ಜಬರ್ದಸ್ತ್ ಹಂಗೆ ಕ್ರಿಕೆಟ್ ಆಡ್ಕಿಸಿಂದ ಸರಿ ಸುಮಾರು 1 ಗಂಟೆನ ಆಡಿದೆವು. ಸೊ ಆಡ್ಕಿಸಿಂದ ಜಸ್ಟ್ ಈಗ ಮನೆಗೆ ಬಂದೀನಿ. ಸೊ ಇವತ್ತಿಗೆ ಇಷ್ಟು ಸಾಕು ಅನಿಸ್ತೈತಿ. ಸೊ ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದೇ ರೀತಿ ನಿಮ್ಮ ಸಪೋರ್ಟ್ ನಮ್ಗೆ ಯಾವತ್ತಿಗೂ ಇರಲಿ ಅಂತೇಳಿ ಭಾವಿಸ್ತಾ ನಾಳೆ ವಿಡಿಯೋದಾಗ ಮತ್ತೆ ಸಿಗ್ತಾನಂತು. ಅಲ್ಲಿವರೆಗೂ ಟೇಕ್ ಕೇರ್.